ನೈವೇದ್ಯ ರಸ್ಕು ಬನ್ನು.
ಹಣ ಬಂದ, ಹಣ ಬಂದ.
ಊರು ಹೋಗುತ್ತದೆ, ಕಾಡು ಬಾ ಅಂತದೆ.
मजा आया।
Hi, hello friends, good evening. Okay, ನಾಳೆ ತಿಂಡಿಗೆ ಕಾಳು, ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ಅದಕ್ಕೆ ರವೆ ಎಲ್ಲ ಇವಾಗಲೇ ಹುರ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ? ಓಕೆ, ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆ ಆಚೆ ಕಡೆ ಯಾವ್ದಾದ್ರು ಗಿಡಗಳ ಹೊಸ್ದಾಗಿ ಹಾಕಿದ್ದೀನಿ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ವೀಳ್ಯದೆಲೆ. ನಮ್ಮ ಮನೆ ಹತ್ರ ಒಬ್ರದ್ದು ಮದುವೆ ಆಯಿತು. ಸೊ ಅವರು ನಮಗೆ ವೀಳ್ಯದೆಲೆ ಎಲ್ಲ, ನಮಗೆ ಅಂತಲ್ಲ, ಅಷ್ಟೇ ಎಲ್ಲರಿಗೂ ತಾಂಬೂಲ ಊಟ ಆದಮೇಲೆ ಕೊಡ್ತಾರಲ್ಲ, ತಾಂಬೂಲದ ಬದಲು ಎಲ್ಲರಿಗೂ ವೀಳ್ಯದೆಲೆ, ಈ ಥರ ಮಳ್ಳೆ ಹೂದ್ದು, ಮಲ್ಲಿಗೆ ಹೂವಿನ ಗಿಡ, ಈ ಥರ ಗಿಡಗಳನ್ನ ಕೊಡುವಂಥದ್ದು ಇವಾಗ ರೂಢಿ ಮಾಡ್ಕೊತಾ ಇದ್ದಾರೆ ಸ್ವಲ್ಪ ಜನ. ಸೊ ಅದನ್ನೇ ಕೊಟ್ಟಿದ್ದರು, ವೀಳ್ಯದೆಲೆ ಎರಡು ಕೊಟ್ಟಿದ್ದರು. ಒಂದು ನಮ್ಮ ಮನೇಲಿ, ಒಂದು ನಮ್ಮಮ್ಮ ಮನೆಗೆ ತೊಗೊಂಡು ಹಾಕಿದ್ವಿ. ಅದಾದಮೇಲೆ ಇದು ನಾನು ಆಲ್ಮೋಸ್ಟ್ ಎಲ್ಲ ಗಿಡ, ಎಲ್ಲ ವಿಡಿಯೋದಲ್ಲೂ ಈ ಥರ ತೋರಿಸ್ದಾಗ, ಗಿಡಗಳು ತೋರಿಸ್ದಾಗ ಹೇಳ್ತಾ ಇರ್ತೀನಿ. ಈ ಗಿಡ ನಾನು ಸಂತೆಲಿ 50 ರೂಪಾಯಿ ಕೊಟ್ಟು ತಂದಿದ್ದು. 50 ರೂಪಾಯಿ ಅನ್ನೋದು ದೊಡ್ಡ ಮ್ಯಾಟ್ರಲ್ಲ ನೋಡಿ. ತಂದು ಹಾಕಿದ್ಮೇಲೆ ಈ ಥರ ಗಿಡ ಬಂದಿದೆ. ಅವ್ರು ಕೊಟ್ಟವರು ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ಇದು ಸಣ್ಣ ಪುಟ್ಟ ಗಿಡಗಳಿವೆಲ್ಲ. ಇದು ಮನಿ ಪ್ಲ್ಯಾಂಟು, ಪರಂಗಿ ಗಿಡ. ಸುಮ್ಮನೆ ಬೀಜ ಒಡಿಸಿ ಚೆನ್ನಾಗಿರ್ತಲ್ಲ, ಪರಂಗಿ ಹಣ್ಣು ತಿಂದಿದ್ದಾಗ ಆ ಬೀಜಗಳಲ್ಲಿ ಹಾಕಿರೋದು. ಇದು ಒಂದೊಂದು, ಇದು ನಮ್ಮ ಅತ್ತೆಯವ್ರು ಹಾಕಿರೋದು ಅಲಸಂದೆಕಾಯಿ ಗಿಡ. ಹೆಸರು ಒಂದೊಂದು ಸತಿ ಮರ್ತೋಗ್ಬಿಡುತ್ತೆ, ಜ್ಞಾಪಿಸ್ಕೊಳಕ್ಕೆ ಒಂದು ನಿಮಿಷ ಟೈಮ್ ತೊಗೊಂಡೆ. ನೋಡಿ, ಆಲ್ಮೋಸ್ಟ್ ಗಿಡ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬಿಟ್ಟೆ ಕೀಳಬೇಕು ಅಂತ ಅಂದ್ಕೊತೀನಿ, ಮರ್ತೋಗ್ತೀನಿ. ಇದಕ್ಕೆ ಅಷ್ಟೊತ್ತಿಗೆ ಗಿಡದಲ್ಲಿ ಬೀಜನೇ ಒಣಗೋಗ್ತಾ ಇದೆ. ಇದೆಲ್ಲ ಸುಮ್ಮನೆ ಇನ್ನು ಚಿಕ್ಕದು. ನೋಡ್ತಾ ಇದ್ದೀರಲ್ಲ, ಮೇಲಿನವರೆಗೂ ಬಂದ್ಬಿಟ್ಟಿದೆ ಬಳ್ಳಿ. ನಮಗೆ ಮೇಲೆ ಕಟ್ಟಬೇಕು ಅನ್ನಂಗಾಗಿದೆ ಸದ್ಯದ ಮಟ್ಟಿಗೆ. ಇದೆಲ್ಲ ಮನಿ ಪ್ಲ್ಯಾಂಟ್, ಹಳೆ ಗಿಡಗಳಿವೆಲ್ಲ. ನಾನು ಈಗ ನಕಲಿ ಪತ್ರೆ ಏನಂತಾರೆ, ರೋಸ್ ಜೊತೆಗೆ ಇಡ್ತಾರಲ್ಲ ಅದು ಪೆಟಲ್, ಅದನ್ನು ಕೂಡ ಹಾಕಿದ್ದಾರೆ. ನಮ್ಮ ಹಸ್ಬೆಂಡ್ ಇದು ಹಾಕಿರೋದು. ಈಗ ಚಿಗುರ್ತಾ ಇದೆ. ಫುಲ್ಲು ಬರಲಿ, ತುಂಬ ಪಾಟ್ ತುಂಬ ಆಗುತ್ತೆ ಅವಾಗ, ತುಂಬ ಚೆನ್ನಾಗಿ ಕಾಣುತ್ತೆ ಅವಾಗ. ಇದು ಅಷ್ಟೇನೆ, ಒಂದು ಕಡ್ಡಿ ಸುಮ್ಮನೆ ಹಾಕಿರೋದಲ್ಲಿ. ಇದು ಜೇಡ್ ಪ್ಲ್ಯಾಂಟ್, ಇದು ವಾಸ್ತು ಪ್ಲ್ಯಾಂಟ್ ಅಂತಾರೆ. ಮತ್ತು ಮನೇಲಿಟ್ಟರೆ ಒಳ್ಳೆಯದು, ಮತ್ತು ಆಕ್ಸಿಜನ್ ಲೆವೆಲ್ನ ಜಾಸ್ತಿ ಮಾಡುತ್ತೆ ಅಂತಾರೆ. ಕೆಟ್ಟ ದೃಷ್ಟಿಯೆಲ್ಲ ಆಚೆಗೆ ಹೋಗುತ್ತೆ ಗಿಡಗಳನ್ನ ಮನೇಲಿಟ್ಟರೆ. ಓಕೆ, ನೋಡ್ತಾ ಇದ್ದೀರಲ್ಲ, ನಮ್ಮ ಮನೆ ಮುಂದೆ ಪಕ್ಕದ ಸೈಟಲ್ಲಿ ಇರುವಂಥ ಗಿಡಗಳಿವೆಲ್ಲ ನಾವು ಹಾಕ್ಕೊಂಡಿರೋದು ಆಲ್ಮೋಸ್ಟು. ಒಂದು ನಿಂಬೆಹಣ್ಣು, ಒಂದು ಪಪ್ಪಾಯ, ದಾಸವಾಳದ್ದು ಒಂದು ಮೂರ್ನಾಲ್ಕು ಥರ, ಮೂರ್ನಾಲ್ಕು ಏನು ಐದಾರು ಥರ ಇದೆ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದೀವಿ, ಆದರೆ ಮಧ್ಯದಲ್ಲಿ ಕಾಣಿಸ್ತಾ ಇಲ್ಲ. ನೋಡ್ತಾ ಇದ್ದೀರಲ್ಲ, ಪಪ್ಪಾಯ ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ಹಣ್ಣುಗಳು ಬಿಟ್ಟು ಕಾಯಿಗಳಾಗಿದೆ, ಹಣ್ಣಾಗಬೇಕಷ್ಟೇ. ಒಂದೊಂದು ಲೈನ್ ಪಟ್ಟೆ ಹೊಡಿತಾ ಇದ್ದಂಗೆ ಕಿತ್ತರೆ ಫುಲ್ ಇನ್ನು ಮನೇಲೇ ಇಟ್ಟು ಹಣ್ಣಾಗುತ್ತದೇನೋ. ಅದಾದಮೇಲೆ ನೇರಳೆ ಗಿಡ ಅಂದರೆ ಇದು ಜಂಬು ನೇರಳೆ ಅಂತಾರಲ್ಲ, ಆ ಗಿಡನೂ ಬಂದ್ಬಿಟ್ಟಿದೆ. ಪಕ್ಕದ ಸೈಟವ್ರು ಮನೆ ಕಟ್ತೀವಿ, ಅದನ್ನೆಲ್ಲ ಕಿತ್ತಾಕಿ ಹಾಕ್ಕೊಂಡಿದ್ದೀರಾ ಅಂತಾರೆ. ಕೇಳೋಕೆ ಮನಸ್ಸೇ ಆಗ್ತಾಯಿಲ್ಲ. ತುಂಬ ದುಃಖದಲ್ಲಿ ಕೇಳಬೇಕಷ್ಟೇ, ಎಷ್ಟು ಪ್ರೀತಿಯಿಂದ ಸಾಕ್ಕೊಂಡಿದ್ವಿ ನಾವು. ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಗಿಡಗಳು ಸಾಕಿ ಬೆಳೆಸಿರೋರ್ಗೆ ಗೊತ್ತು ಇದ್ರ ಪ್ರೀತಿ. ಇದು ಮಾಮೂಲಿ ಅಲೋವೆರಾ ಎಲ್ಲರ ಮನೇಲೂ ಇರಲೇಬೇಕು.
ತುಂಬ ಒಳ್ಳೆಯದದು. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ ನಮ್ಮ ಮನೆ ದಿನಚರಿ. ಆಮೇಲೆ ನಾನು ಕಿತ್ತೆ, ನಿಮಗೆ ತೋರಿಸಿದಾದ್ಮೇಲೆ ಕಿತ್ತಿರೋದು ಅಲಸಂದೆ ಕಾಳು ಇಷ್ಟು ಸಿಕ್ಕಿದೆ ನಮಗೆ. ಇದು ನಮ್ಮ ಅತ್ತೆಯವರು ಗಿಡ ಹಾಕಿ ಬೆಳೆಸಿರೋ ಅಂಥದ್ದು. ತುಂಬ ಖುಷಿ ಆಯಿತು ನನಗೆ ಕೀಳ್ಬೇಕಾದ್ರೆ. ಇದನ್ನೇ ಸಾರಿಗೆ ಹಾಕಿ ಮಾಡ್ಕೊಂಡು ತಿಂದಿದ್ದು ಉಂಟು. ಇಷ್ಟನ್ನು ತಗೊಂಡು ಸೀದಾ ಇನ್ನು ಮನೆ ಒಳಗೆ ಹೋಗ್ತೀನಿ. ಇದೇ ಪಾತ್ರೆಲಿ ಹಂಗೆ ನೀರು ಹಾಕಿದ್ವಿ. ಫಿಲ್ಟ್ರ್ ನೀರು ವೇಸ್ಟ್ ಆಗುತ್ತಲ್ವ, ಅದೇ ನೀರನ್ನೇ ನಾನು ಹಾಕೋದು ಗಿಡಕ್ಕೆ ಯಾವಾಗಲೂ. ವೇಸ್ಟ್ ಮಾಡಬಾರ್ದು. ಯಾಕೆ ಅಂದರೆ ಸ್ವಲ್ಪ ಗಿಡಗಳಿಗೆ ನೀರು ಹಾಕಿದ್ರೆ ಅದೇ ನೀರು ನೆರಳಿನ ನೀರಿಗೆ ಹಾಕೋದಕ್ಕಿಂತ ಫಿಲ್ಟ್ರು ವೇಸ್ಟ್ ಆಗಿ ಹೋಗುವಂಥ ನೀರುಗಳನ್ನ ಹಾಕಿದ್ರೆ ಬೆಟರ್.
ಹಾ, ಫ್ರಿಜ್ ತೆಗೆದ್ಬಿಟ್ಟು ಎಲ್ಲೋಗಿದ್ದೀರಾ? ಫ್ರಿಜ್ ತೆಗೆದ್ಬಿಟ್ಟು ಅದಾಗದೇ ಓಪನ್ ಆಗೋಯ್ತಾ?
ಇದು ಕಾಳೆಲ್ಲ ಹಾಕೊಂಡು ಆಮೇಲೆ ಕುಡ್ಕೊಂಡು.
ಓಕೆ, ನೋಡ್ತಾ ಇದ್ದೀರಲ್ಲ, ನಮ್ಮನೆ ದಿನಚರಿ ಈ ಥರ ಇರುತ್ತೆ. ಅಂಗಡೀಲಿ ಕೂತ್ಕೊಂಡು ಬೇಜಾರು ಅಂತೇಳಿ ನಮ್ಮ ಮನೆಯವ್ರು ಖಾರ ಪುರಿ ಮಾಡಿಕೊಡು ಅಂತ ಹೇಳಿದ್ರು. ದೇವಸ್ಥಾನದಲ್ಲಿ ಕೊಡ್ತಾರಲ್ವ ಆ ಥರ ಖಾರ ಪುರಿ. ಸೊ ಅದಕ್ಕೆ ಮನೇಲೇ ಫಸ್ಟ್ ಟೈಮ್ ಒಂದು ಸತಿ ಮಾಡಿದ್ದೆ ನಾನು ಊರಲ್ಲಿದ್ದಾಗ. ಇದನ್ನು ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೇನೆ ಅಷ್ಟೇ. ಸಾಸಿವೆ ಕಡಲೆ ಬೀಜ ಸ್ವಲ್ಪ ಲೇಟ್ ಅಲ್ವಾ ಅದೆಲ್ಲ ಫ್ರೈ ಆಗೋದು. ಸೊ ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡೆ. ಅದೆಲ್ಲ ಒಂದು ಸ್ವಲ್ಪ ಸಿಪ್ಪೆ ಸುಲಿದು ಬಾಯಿ ಬಿಡೋ ಥರ ಆಗ್ತಾ ಇದ್ದಂಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇನ್ ಬಿಟ್ವೀನ್ ನಮ್ಮ ಅತ್ತೆ ತಾವು ಮಾತಾಡಿಕೊಂಡು ಹಾಗೆಯೇ ಕಡಲೆಪಪ್ಪು ಹಾಕ್ಕೊಂಡೆ. ನೆಕ್ಸ್ಟ್ ಒಬ್ರೊಬ್ರು ಏನು ಮಾಡ್ತಾರೆ, ಒಂದೊಂದು ಸಪ್ರೇಟಾಗಿ ಎಣ್ಣೆಯಲ್ಲಿ ಇವರು ಫ್ರೈ ಮಾಡ್ತಾರೆ, ತೆಗೆದು ಹಾಕಿ ಆ ಥರ ಮಾಡ್ತಾರೆ, ಒಬ್ರು ಈ ಥರನೂ ಮಾಡ್ತಾರೆ. ನಾನು ಎಲ್ಲ ಒಂದು ಸತಿ ಆ ಥರನೂ ಮಾಡಿದ್ದೀನಿ, ಈ ಥರನೂ ಮಾಡಿದ್ದೀನಿ. ಆದರೆ ಇದು ಬೆಟರ್ ಅನಿಸುತ್ತೆ, ಯಾಕೆಂದರೆ ಒಂದೊಂದು ಪಾತ್ರೆಗೂ ತೆಗ್ದು ತೆಗ್ದು ಹಾಕಿ ಪ್ಲೇಟ್ಗಳೆಲ್ಲ ತೊಳಿಬೇಕು, ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಥರ ಸ್ಲೈಸಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಕೊಬ್ಬರಿನ. ನೋಡ್ತಾ ಇದ್ದೀರಲ್ವ ಯಾವ ಥರ ಆಗ್ತಾಯಿದೆ ಅಂತ. ನೆಕ್ಸ್ಟು ಫಾಸ್ಟ್ ಫಾಸ್ಟಾಗಿ ಆಗಬೇಕು ಅಂತೇಳಿ ವಿಡಿಯೋ ನಾನೇ ತೆಕ್ಕೊತಾ ಇರೋದ್ರಿಂದ ಎಲ್ಲನೂ ಒಂದೇ ಸತಿ ಹಾಕ್ತಾಯಿದ್ದೀನಿ. ಕಡಲೆಪಪ್ಪು, ಕಡಲೆ ಬೀಜ ಆಯಿತು. ಅದಾದಮೇಲೆ ಕೊಬ್ಬರಿಕಾಯಿ, ಕೊಬ್ಬರಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದಾದಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕಿದ್ದಾಯಿತು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಪುರಿ ಹಾಕಿ ಅದನ್ನು ಫುಲ್ ಮಿಕ್ಸ್ ಮಾಡಿ ನಿಮಗೆ ಆಮೇಲೆ ತೋರಿಸ್ತೀನಿ, ನೋಡ್ತಾಯಿರಿ. ಈ ಪಾಕೆಟಲ್ಲಿ ಒಂದು ಪಾಕೆಟ್ ಫುಲ್ಲು ನಾನು ತೊಗೊಂಡಿದ್ದಿದ್ದು ಖಾರ ಪುರಿ. ಅದರಲ್ಲಿ ಅರ್ಧದಲ್ಲಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಅಂಗಡೀಲಿ ಕೂತ್ಕೊಂಡು ತಿನ್ನೋಕ್ಕೆ ಮಾಡಿಕೊಟ್ಟಿದ್ದೀನಿ. ಇನ್ನು ಅರ್ಧದಲ್ಲಿ ನಮ್ಮ ಭಾವ ಅವ್ರಿಗೆ ಸ್ವಲ್ಪ ಹಲ್ಲು ಇಲ್ಲ ಅವ್ರಿಗೆ, ನೋಡಿರ್ತೀರ ನಾನು ಹಳೆ ವೀಡಿಯೋಸಲ್ಲಿ, ನಾನು ರೀಲ್ಸ್ ಎಲ್ಲ ಮಾಡಿದ್ದೀನಿ ಅವ್ರ ಜೊತೆ, ಅವ್ರಿಗೆ ಈ ಥರ ಮಾಡಿಕೊಟ್ಟಿದ್ದೀನಿ. ಅವ್ರಿಗೆ ಯಾವ ಥರ ಅಂತಂದರೆ ಎಣ್ಣೆಗೆ ಅರಿಶಿನ ಪುಡಿ, ಉಪ್ಪು ಮತ್ತು ಚಿಲ್ಲಿ ಪೌಡರು, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ. ಅವ್ರಿಗೆ ಐಡಿಯಾ ಬಂತು, ಏನು ಮಾಡಿದ್ದೀನಿ ಅಂದರೆ ಕಡಲೆಪಪ್ಪು ಕಡಲೆ ಬೀಜನ ಮೊದಲೇ ಬಾಣಲಿಲಿ ಫ್ರೈ ಮಾಡಿಕೊಂಡು ಈ ಥರ ಮಿಕ್ಸಿಲಿ ಫೈನ್ ಪೌಡ್ರ್ ಮಾಡ್ಕೊಂಡಿಲ್ಲ, ಒಂಥರ ತರ್ತರಿ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡು ಹುರಿಬೇಕು.
ಹುರಿದಿದ್ದಾದಮೇಲೆ ಅದಕ್ಕೆ ಪುರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಐಡಿಯಾ ಬಂತು, ಪುರಿ ಅದಕ್ಕೆ ಹಾಕ್ಬಾರ್ದಾಗಿತ್ತು. ಹೆಂಗಿದ್ರೂ ಕಡಲೆಪಪ್ಪು ಕಡಲೆ ಬೀಜ ಹುರಿದಿರ್ತೀವಿ, ಅದನ್ನೇ ಪುರಿ ಮೇಲೆ ಮಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಓಕೆ, ಅದೊಂದಾಯಿತು. ಇದು ಸಾರಿಗೆ ನೆನೆ ಹಾಕಿದ್ದೀನಿ ಕಡಲೆಕಾಳು.
रुको जरा, सबर करो।
ಸರಿ, ಕಡಲೆಕಾಳೆಲ್ಲ ಹುಳ್ಳಿಕಾಳು ನೆನೆ ಹಾಕಿ ಮಾಡೋದ್ರಿಂದ ಚೆನ್ನಾಗಿ ಬೇಗ ಕೂಗ್ಸೋದು ಕಷ್ಟ, ಅದು ಬೇಯೋದು ಈಸಿಯಾಗಿ ಬೇಯುತ್ತೆ ಅಂತ ಅಷ್ಟೇ ನೆನೆ.
ಏನಕ್ಕದು ಹಂಗೆ?
ನಿವೇದ್ಯ ಮಾಡಿದೆ.
ನೈವೇದ್ಯ ರಸ್ಕು ಬನ್ನು.
ನಿನಗೂ ಮಾಡಿದೆ.
ನನಗೂ ತೋರಿಸ್ಬಿಟ್ರಾ?
ನೀನು ತಗೊಂಡ್ರು ದೇವ್ರಿಗೆ ಊಟ ತಗೊಂಡ್ರು ಮಾಡಿ ತಿನ್ನೋದು. ಅದಕ್ಕೆ ದೇವ್ರಿಗೆಲ್ಲ ಮಾಡಿ.
ಹೋಗ್ತಾ ಇದ್ದೀರಲ್ಲ, ಕಾಫಿ, ಎರಡು ಬನ್ನು, ಒಂದು ರಸ್ಕಿ ಬತ್ತು. ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ಅಯ್ಯೋ, ನಾನು ಮೆಟ್ಬಿದ್ದೆ.
ಏನು?
ತಡಾನ ಮೆಟ್ಬಿದ್ದೆ ನಾನು.
कौन है ये लोग? कहां से आते हैं ये?
ಸಾಕ ನೋಡು.
ನೀವು ಬೆಚ್ಚ ಬೀಳ್ತೀರ ನನ್ನ, ನೀವು ಬೆಟ್ ಬೀಳ್ತೀರಾ?
ಬಂದು ಮಾತಾಡ್ತೀನಿ, ತಡಾನ್ ಮರ್ತ್ಬಿದ್ದೆ ನೋಡಿ, ಇದು ಹೆಂಗಾಗತ್ತೆ.
ಅದು ತೋರಿಸಿ, ತೆಗ್ದ್ಬಿಡಿ ಅದು ಮತ್ತೆ. ಒಳಗಡೆ ಚೆನ್ನಾಗೈತೆ ಅದು ಕಾಳದು, ಅದು ಸೈಡ್ಗೆ ಹಾಕ್ಬಿಡಿ. ಅಮ್ಮ, ಏನ್ ಮಾಡ್ತಾ ಇದೀರ ಅಂತ ಮಾತಾಡ್ಕೊಂಡೆ ಬಂದೆ.
ಸಾಕ ನೋಡಿರು.
ನಿಮಗ್ ಗೊತ್ತಾಗ್ತದಲ್ಲ ನನ್ಗಿಂತನ.
ಎಣ್ಣೆ ಬಿಡು.
ಸರಿ.
ಬೋಸಂಗೆ ಹೋಗ್ಕಡೆ.
ಏನೋ ಬರ್ತಾ ಆಚೆ ಕಡೆ.
ಏನದು?
ಏನೋ ಸೌಂಡು. ಇರಿ, ನೋಡ್ಕೊಂಬತ್ತೀನಿ ಏನು ಅಂತ. ಟೈಲರಿಂಗು, ಸೀರೆಗಳಿಗೆ ಕ್ರೋಶ ಮತ್ತು ಕುಚ್ಚುಗಳು, ಉಚಿತ ಬ್ಯೂಟಿ ಪಾರ್ಲರು ಎಲ್ಲ ಕಲ್ಸ್ಕೊಡ್ತೀವಿ ಬನ್ನಿ. ಫ್ರೀಯಾಗಿ ಬ್ಯೂಟಿ ಪಾರ್ಲರು, ಟೈಲರಿಂಗು ಮತ್ತೆ ಕ್ರೋಶ ಕುಚ್ಚು ಕಲ್ಸ್ಕೊಡ್ತೀವಿ ಅಂತ.
ಇಲ್ಲಿ ಕಳಿಸ್ತಾರೆ.
ಜರಿ ಮತ್ತು ಕಲಿಯಕ್ ಹೋಗೋಣ, ನಾನು ನೀವು ಇಬ್ರು ಹೋಗೋಣ.
ನಾನು ಬೇಕಿಲ್ಲ, ಊರು ಹೋಗುವಂಥದ್ದು ಕಾಡು ಬಾ ಅಂತಾರೆ.
ಏನೇನ?
ಊರು ಹೋಗುವಂಥದ್ದೇ ಕಾಡು ಬಾ ಅಂತಾರೆ.
मजा आया।
ಸರಿ ಸರಿ.
ನಮ್ಮ ಚೀಟಿ ಹಾಕ್ತಾರೆ.
ಅದೇ ಇದ್ರದ್ದೇ ಪಾಂಪ್ಲೆಟ್ ಎಲ್ಲ ಹಂಚ್ತಾ ಇರೋದು.
ಟೈಲರಿಂಗ್ ಕ್ಲಾಸು ಬರೀ ಹೋಗೋಣ, ನಮ್ದಲ್ಲ ಇದು. ನಮ್ಗೆ ಇವಾಗ ಏನಿದ್ರು ನಮ್ಮ ಕೆಲಸ ಎಲ್ಲ ಇಲ್ಲೈತೆ. ನಮ್ದು ಕ್ಲಾಸಸ್ ಎಲ್ಲ ಇಲ್ಲಿದೆ, ಇವ್ರ ಹತ್ರ ಇದೆ ಕ್ಲಾಸಸ್. ಏನು ಏನು ಚಾಮಿ, ಬಂದೇ ಇರು ಚಾಮಿ. ನಿಮ್ಮ ಅಜ್ಜಿ ಅರ್ಧಂಬರ್ಧ ಮಾಡಿಕ್ಕೈತೀರಪ್ಪ ಕೆಲಸ ಇಲ್ಲಿ ನೋಡು. ಯಾವ್ದನ ಆಚೆ ಕಡೆ ಬಂದ್ರೆ ಈ ಥರ ಬಿಟ್ಟು ಹೋಗ್ಬಿಡೋದು. ಏನಕ್ಕೆ ಈ ಥರ ತರಕಾರಿಗೆ ನಾವು ನೀರು ಹಾಕ್ಬಿಟ್ಟು ಬೇಳೆ ಹಾಕಿ ಕೂಗಿಸ್ತೀವಲ್ಲ, ಮತ್ತೆ ನೀರು ಮುಟ್ಟಂಗಿಲ್ಲ, ನಿಮಗೋಸ್ಕರ ತೋರಿಸ್ತಾ ಇದೀನಿ. ಅಮ್ಮ ಬೇಳೆ ಹಾಕಿಲ್ವಾ? ಹಾಂ ನೋಡಿ, ಬೇಳೆ ಈ ಕಡೆ ಹಾಕಿ, ಆ ಕಡೆ ಸಿಕ್ಲೇ ಇಲ್ಲ ಅಂತ ಇದ್ರೆ ತಣ್ಣೀರು ಈ ಥರ ಕೂಗ್ಸೋಕೆ ಮುಂಚೆ ನೀರು ಹಾಕ್ತೀವಲ್ಲ, ಏನಕ್ಕೆ ಒಂದು ಸ್ಪೂನ್ 2 ಸ್ಪೂನ್ ಎಣ್ಣೆ ಹಾಕ್ತಾರೆ ಅಂದರೆ ಕುಕ್ಕರ್ ಕ್ಯಾಪ್ ಆಗದ ಕೂಗುತ್ತಲ್ವ, ಆವಾಗ ಉಕ್ಕಲ್ಲ ಅನ್ನೋ ಒಂದು ಕಾರಣಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ತಾರೆ ನಮ್ಮ ಅತ್ತೆಯವರು. ಅದು ನನಗೂ ಹೇಳ್ಕೊಟ್ಟಿದ್ದು, ನಾನು ಅದೇ ಥರ ಮಾಡೋದು. ಪಾತ್ರೆ ತೊಳೆದಿದ್ದಾಗಿದೆ, ಸಿಂಕ್ ಖಾಲಿ ಇದೆ, ಅದು ಮುದ್ದೆ ತಪ್ಪಲೆ ರಾತ್ರಿದು. ಮೈತ್ ಬರ್ರಮ್ಮ, ಅರ್ಧಂಬರ್ಧ ಕೆಲಸ ಆಯ್ತಲ್ಲಮ್ಮ. ಮುಚ್ಲ ಕ್ಯಾಪ್ ಹಾಕಿ ಕೊಡ್ರಿ. ನೋಡಿ, ಇದು ಮಾರ್ನಿಂಗ್ ಅವಲಕ್ಕಿ ಉಪ್ಪಿಟ್ಟು ಸೂಪರ್ ಆಗಾಗಿತ್ತು. ಅದಾದ್ಮೇಲೆ ಈ ಕಡೆ ಗಂಜಿ, ರಾಗಿ ಗಂಜಿ. ಇಲ್ಲೆಲ್ಲ ಹತ್ತಿ ಬಿತ್ತೆ ನಂದು, ತುಳ್ಕೊಂಡು ಬಂದ್ಬಿಟ್ರಾ? ಇಕ್ರಿ ಆ ಕಡೆ.
ಇದು ಕಡಿಮೆ ನಾನು ಅದಕ್ಕೆ
ಅಷ್ಟೇ ಕೆಲಸ. ನೋಡ್ದ ನೋಡ್ದ ದಗ್ಗು ಇಕ್ರಿ ಬೇಗ.
ಟೊಮೊಟೊ ಹಾಕ್ಲಿಲ್ಲ.
ಪಟ ಪಟ ಅಂತ ಯಾವುದು?
ಉತ್ತು ಹಾಕ್ಲಿಕ್ಕೆ.
ಆಮೇಲೆ ಹಾಕೋದಷ್ಟೇ, ಇನ್ನೇನು ಮಾಡೋಕ್ಕಲ್ಲ.
ಉತ್ತು ಸಾಕಲ್ಲ.
ಆಮೇಲೆ ಹಾಕ್ರಿ ಇಲ್ಲಿ.
ಬೇಡ ಆಮೇಲೆ. ಸರಿ.
ಅರ್ಧ ಹಾಕ್ರಿ, ಅರ್ಧ ಖಾರ ರುಬ್ಬಕ್ ಬೇಕಾಗ್ತದೆ. ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನನ್ನ ಮುದ್ದು ತಾರೆ ನಗುತ್ತಲಿ ಬಾರೆ, ನಿನ್ನ ಬಿಟ್ಟು ಎಂದಿಗೂ ನಾ ಇರಲಾರೆ, ನನ್ನ ಮುದ್ದು ತಾರೆ, ನನ್ನ ಮುದ್ದು ತಾರೆ. ನಿಮ್ಮ ಮಗ ಚೆನ್ನಾಗೈತೆ ಅಂದ್ರು, ನಿಮ್ಗೆ ಹೆಂಗೈತೆ?
ಚೆನ್ನಾಗಿ ನನ್ನ ಖಾರ ಆಗಲ್ಲ.
ಖಾರ ಇಕ್ಕಿದ್ದೀನಾ?
ಹಾಂ?
ಖಾರ ಇಕ್ಕಿದ್ದೀನಾ?
ಆಗಲ್ಲ ಒಂಚೂರು.
ಖಾರನೇ ಇಕ್ಕಿಲ್ಲ. ಹೆಂಗೈತೆ ಒಲಿ? ಜೋರಾಗಿ ಹೇಳ್ತಿಲ್ಲ, ಕೇಳ್ಸಲ್ಲ. ಮೂತಿಗೆ ತರಕಾಗ್ತದ ಹಿಂಗೆ?
ಹೆಂಗಂಗೆ ಹೊಡ್ಕೊಂಡು ಕೂತಿದ್ದೀನಿ.
ಅಲ್ಲ, ಹಿಂಗೆ ತೆಗ್ರಿ.
ಯಾರು ತೋರಿಸ್ತಿ.
ಹಾಂ, ಹೇಳ್ರಿ, ಹೆಂಗೈತೆ?
ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗೈತೆ.